ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೆಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ಗುರುಸ್ಮರಣೆಯನ್ನು ಮಾಡಿದ್ದೇವೆ. ಈ ಹಿಂದಿನ ಸಂಚಿಕೆಗಳಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರು ಶೃಂಗೇರಿಯನ್ನು ಏತಕ್ಕಾಗಿ ತಮ್ಮ ಮೊದಲನೇ ಪೀಠವನ್ನು ಸ್ಥಾಪನೆ ಮಾಡುವುದಕ್ಕೆ ಸಂಕಲ್ಪಿಸಿದರು ಅನ್ನುವಂತಹ ವಿಷಯವನ್ನು ಸ್ಥೂಲ ರೂಪೇಣ ತಿಳ್ಕೊಂಡ್ವಿ. ಹಾಗೆ ಅಲ್ಲಿ ಶಾರದಾ ಪ್ರತಿಷ್ಠೆಯನ್ನು ಮಾಡಿದರು. ಅಮ್ಮನವರು ಒಂದು ಸತ್ಯವನ್ನು ಮಾಡಿದ್ಲು, ನಾನು ಇಲ್ಲೇ ನನ್ನ ಪರಿಪೂರ್ಣವಾದ ಸಾನ್ನಿಧ್ಯವನ್ನು ವಹಿಸಿರ್ತೀನಿ ಅನ್ನುವಂತಹ ಮಾತನ್ನು ಹೇಳಿದ್ಲು. ಆ ಆಣೆಯನ್ನು ಕಾಣೆ ಮಾಡದೆ ಇಲ್ಲಿವರೆಗೂ ಎಲ್ಲರನ್ನು ಅನುಗ್ರಹಿಸ್ತಾ ಬರ್ತಾ ಇದ್ದಾಳೆ ಅಂತ. ನಮ್ಮಲ್ಲಿ ಒಂದು ಮಾತಿದೆ, ಗುರು ದೇವತಾ ಐಕ್ಯ ಭಾವವನ್ನು ಕಲ್ಪಿಸಿಕೊಂಡು ಪೂಜೆಯನ್ನು ಮಾಡುವಂತಹ ಕ್ರಮ. ಉದಾಹರಣೆಗೆ ಚಂಡೀಪಾರಾಯಣವನ್ನು ನಾವು ಮಾಡುವ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಅಮ್ಮನವರು ಬೇರೆ ಅಲ್ಲ, ಗುರು ಬೇರೆ ಅಲ್ಲ ಅನ್ನುವಂತಹ ಭಾವದೊಂದಿಗೇನೇ ಪಾರಾಯಣವನ್ನು ಮಾಡ್ತೀವಿ. ಅದೇ ತತ್ವ ಇಲ್ಲಿ ನಾವು ತಗೊಂಡ್ರೆ ಗುರುಗಳು ಅಮ್ಮನವರ ರೂಪ ಅಂತ ನಾವು ಯಾವ ರೀತಿ ಅನುಸಂಧಾನ ಮಾಡ್ತೀವಿಯೋ ಅದೇ ತರಹ ಲಲಿತಾ ಸಹಸ್ರನಾಮದಲ್ಲಿ ಗುರುಮೂರ್ತ್ಯೈ ನಮಃ ಅಂತ ಹೇಳಿ ಅಮ್ಮನವರಿಗೆ ಒಂದು ನಾಮ ಇದೆ. ಗುರುಮೂರ್ತಿ ಅಂದರೆ ಯಾರು ಅಂದರೆ ಅದು ಅಮ್ಮನವರು. ಹಾಗಾಗಿ ಶೃಂಗೇರಿಯಲ್ಲಿ ಗುರು ಮತ್ತು ಶಾರದಾ ಈ ಎರಡೂ ರೂಪಗಳು ಅಭೇದ ರೂಪೇಣ ಅನುಸಂಧಾನವನ್ನು ನಾವು ಮಾಡಿಕೊಳ್ಬೇಕು. ಇಬ್ಬರೂ ಬೇರೆ ಅಲ್ಲ, ಅಭೇದರು ಅಂತ ನಾವು ಕಲ್ಪಿಸ್ಕೊಳ್ಬೇಕು ಇತ್ಯಾದಿ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ.
ಇನ್ನು ಈ ಪೀಠದಲ್ಲಿ ಗುರು ಪರಂಪರೆಯನ್ನು ಸ್ಥಾಪನೆ ಮಾಡಿ ಪ್ರಾರಂಭ ಮಾಡಿಕೊಟ್ರು ಆದಿಶಂಕರರು ಅಂತ ಹೇಳಿದೆ. ಅದರ ವಿಷಯದಲ್ಲಿ ನಾವು ಸ್ವಲ್ಪ ತಿಳ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಆ ಗುರು ಪರಂಪರೆಯ ಒಂದು ಕ್ರಮವನ್ನು ತಿಳ್ಕೊಂಡು ಹೋಗೋಣ. ಸದಾಶಿವ ಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ ನಾವು ಶ್ಲೋಕವನ್ನು ಕೇಳಿರ್ತೀವಿ. ನಮ್ಮ ಪರಂಪರೆ ಶುರುವಾಗಿದ್ದು ಸದಾಶಿವನಿಂದಾಗಿ. ಪರಮೇಶ್ವರ, ವಿಷ್ಣು, ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮ, ಈ ಮೂರೂ ಜನರು ದೇವವರ್ಗಕ್ಕೆ ಸೇರಿದಂತಹ ಗುರುಗಳು. ಇದು ಒಂದು ಸೆಟ್ ಆಯಿತು. ಇನ್ನು ಮುಂದಿನ ಸೆಟ್ ಯಾವುದು ಅಂದರೆ ಅದು ವಸಿಷ್ಠರಿಂದ ಆರಂಭಿಸಿ ಶುಕಾಚಾರ್ಯರ ಪರ್ಯಂತ ಆ ಋಷಿಗಳ ಪರಂಪರೆ. ನಾವು ಹೇಳೋದುಂಟಲ್ವಾ, ವ್ಯಾಸಂ ವಸಿಷ್ಠನಪ್ತಾರಂ, ಈ ಹಿಂದೆನೂ ನಾನೊಂದು ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ಈ ಒಂದು ಸಂದರ್ಭದಲ್ಲಿ ಅದನ್ನು ನಾನು ಪುನರುಚ್ಚರಿಸ್ತೀನಿ. ಅಲ್ಲಿ ನಾವು ನೋಡೋದಾದರೆ ವಸಿಷ್ಠರು, ಶಕ್ತಿ, ಪರಾಶರರು, ವ್ಯಾಸರು, ಶುಕಾಚಾರ್ಯರು. ಅದಾದ ಮೇಲೆ ಗೌಡಪಾದರು, ಗೋವಿಂದ ಭಗವತ್ಪಾದರು, ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರ ಪರ್ಯಂತ ಅಂತ ಆದಾಗ ಇವರು ಆ ಮಧ್ಯದ ಸೆಟ್ಟಲ್ಲಿ ಇರ್ತಕ್ಕಂತಹವರು. ಇನ್ನು ಮುಂದೆ ಆದಿಶಂಕರರು ಪ್ರಾರಂಭ ಮಾಡಿಕೊಟ್ಟಂತಹ ಗುರು ಪರಂಪರೆ, ಅದು ಇಲ್ಲಿಯ ಗುರುಗಳ ತನಕ ಎಲ್ಲರನ್ನ ಸ್ಮರಣೆ ಮಾಡಿಕೊಳ್ಳುವ ಒಂದು ಶ್ಲೋಕ. ನಾವು ಅನೇಕ ಕಡೆಗಳಲ್ಲಿ ಒಂದು ಹಿರಿಯರಿಗೆ ನಮಸ್ಕಾರ ಮಾಡುವ ಸಂದರ್ಭದಲ್ಲಿ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶವೃಷಿಭ್ಯೋ ನಮೋ ಗುರುಭ್ಯೋ ನಮೋ ಮಹದ್ಭ್ಯಃ ಅಥವಾ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ ಅಂತ ಒಂದು ಮಾತನ್ನು ಹೇಳ್ತೀವಿ. ಇಲ್ಲಿ ನಾವು ಗಮನಿಸೋದಾದರೆ ಬ್ರಹ್ಮಾದಿಭ್ಯ, ಬ್ರಹ್ಮನಿಂದ ಮೊದಲುಗೊಂಡು ಅಂದರೆ ಆ ಸೆಟ್ಟಲ್ಲಿ ನಮ್ಗೆ ಹೆಂಗೆ ಬಂತು ಅಂತ ಕೇಳಿದರೆ ಸದಾಶಿವ, ವಿಷ್ಣು ಮತ್ತು ಬ್ರಹ್ಮ, ಇವರು ಮೂರು ದೇವ ಸ್ವರೂಪಗಳು ಗುರುಗಳಾಗಿ ನಮಗೆ ಈ ಬ್ರಹ್ಮವಿದ್ಯೆಯನ್ನು ಪ್ರಾರಂಭ ಮಾಡಿ ನಮಗೆ ತೋರಿಸಿದಂತಹ ಮೊಟ್ಟ ಮೊದಲನೆಯ ವರ್ಗದಲ್ಲಿ ಇರುವವರು. ಬ್ರಹ್ಮಾದಿಭ್ಯ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯ, ಬ್ರಹ್ಮವಿದ್ಯೆಯನ್ನು ಉತ್ಪತ್ತಿ ಮಾಡಲಿಲ್ಲ. ಯಾಕೆ? ಅದು ಬ್ರಹ್ಮವಿದ್ಯೆ ಅನಾದಿಯಾದದ್ದು, ಅದು ಯಾರೂ ಪ್ರಾರಂಭ ಮಾಡಲಿಲ್ಲ. ಆದರೆ ಆ ಬ್ರಹ್ಮವಿದ್ಯಾ ಸಂಪ್ರದಾಯವನ್ನು ಮಾಡಿದಂತಹ ಈ ಒಂದು ದೇವ ಪರಂಪರೆ. ಅದಾದ ಮೇಲೆ ನಮೋ ಋಷಿಭ್ಯ ವಂಶ ಋಷಿಭ್ಯ ವಂಶ ಋಷಿಭ್ಯ ಅಂತ ಹಾಕಿದ್ವಿ. ಇಲ್ಲಿ ವಂಶ ಋಷಿಭ್ಯ ಅಂತ ಯಾಕೆ ಹಾಕಿದ್ವಿ ಅಂತ ಹೇಳಿದರೆ, ನೀವು ಗಮನಿಸ್ಕೊಳ್ಳೋದಾದರೆ ಅಲ್ಲಿ ವಸಿಷ್ಠರಿಂದ ಆರಂಭಿಸಿ ಶಕ್ತಿ ಋಷಿಗಳ ಪರ್ಯಂತ, ಶುಕಾಚಾರ್ಯರ ಪರ್ಯಂತ ವಸಿಷ್ಠರು ಮತ್ತು ಶಕ್ತಿಗಳು, ಅದಾದಮೇಲೆ ಪರಾಶರರು, ವ್ಯಾಸರು, ಶುಕಾಚಾರ್ಯರು, ಹೀಗೆ ನಮಗೆ ಆ ಪರಂಪರೆಯು ಮುಂದೆ ಹೋಯಿತು. ಅದಾದ ಮೇಲೆ ಗೌಡಪಾದರು, ಗೋವಿಂದ ಭಗವತ್ಪಾದರು, ಆದಿಶಂಕರ ಭಗವತ್ಪಾದರು, ತಮ್ಮ ಶಿಷ್ಯರು, ಇದೆಲ್ಲ ಒಳಗೊಂಡಂತಹ ಒಂದು ಅದ್ಭುತವಾದ ಶ್ಲೋಕವನ್ನು ನಾವು ಗುರು ಪರಂಪರೆಯನ್ನು ನೆನೆಸ್ಕೊಂಡು ಹೇಳುವಂತಹದ್ದುಂಟು. ನಾರಾಯಣಂ ಪದ್ಮಭುವಂ ವಸಿಷ್ಠಂ ಶಕ್ತಿಂಚ ತತ್ಪುತ್ರ ಪರಾಶರಂಚ ವ್ಯಾಸಂ ಶುಕಂ ಗೌಡಪದಂ ಮಹಾಂತಂ ಗೋವಿಂದ ಯೋಗೀಂದ್ರ ಮಥಾಸ್ಯ ಶಿಷ್ಯಂ ಶ್ರೀ shankaracharya ಮಥಾಸ್ಯ ಪದ್ಮಪಾದಂಚ ಹಸ್ತಾಮಲಕಂಚ ಶಿಷ್ಯಂ ತಂ ತೋಟಕಂ ವಾರ್ತಿಕಕಾರಮನ್ಯಾನ್ ಅಸ್ಮದ್ಗುರೂನ್ ಸಂತತಂ ಆನತೋಸ್ಮಿ. ಇವರೆಲ್ಲರಿಗೂ ನಮಸ್ಕರಿಸ್ತೀವಿ ಅಂತ. ಇಲ್ಲಿ ನಾವು ಆದಿಶಂಕರರ ಪ್ರಧಾನವಾದಂತಹ ನಾಲ್ಕು ಶಿಷ್ಯರನ್ನು ಕೂಡ ಇಲ್ಲಿ ಅನುಸಂಧಾನ ಮಾಡಿ ಆ ಗುರು ಪರಂಪರೆಯನ್ನು ನಮಿಸುವಂತಹ ಒಂದು ವಿಷಯ. ಹೀಗೆ ನಮಗೆ ಈ ಗುರು ಪರಂಪರೆಯು ತುಂಬ ಅಂದರೆ ತುಂಬ ನಮಗೆ ಈ ಬ್ರಹ್ಮವಿದ್ಯಾ ಸಂಪ್ರದಾಯವನ್ನು ಕಲ್ಪಿಸಿ ಆ ವಿದ್ಯೆಯನ್ನು ಉಳಿಸಿ ನಮ್ಮೆಲ್ಲರನ್ನೂ ಕೂಡ ಅನುಗ್ರಹ ಮಾಡತಕ್ಕಂತಹ ಒಂದು ರೂಪದಲ್ಲಿ ಕಂಗೊಳಿಸ್ತಾ ಇರುವಂತಹ ಗುರುಗಳು ಈ ಪರಂಪರೆಯಲ್ಲಿ ನಮಗೆ ಸಿಗ್ತಾರೆ. ಹಾಗಾಗಿ ನಮಗೆ ಆ ಬ್ರಹ್ಮವಿದ್ಯೆ ಅನ್ನುವಂಥದ್ದು ಇವತ್ತು ತಿಳಿತಾ ಇದೆ ಅಂತ ಹೇಳಿದರೆ ಅದು ಈ ಒಂದು ಗುರು ಪರಂಪರೆಯ ಕಾರಣದಿಂದಾಗಿ. ಇಲ್ಲಿ ವಿಶೇಷವಾಗಿ ನಾವು ವ್ಯಾಸರನ್ನು ಪೂಜಿಸ್ತೀವಿ, ವ್ಯಾಸರಿಗೆ ನಾವು ನಮಿಸ್ತೀವಿ. ವ್ಯಾಸರು ಧರ್ಮಕ್ಕಾಗಿ ತುಂಬ ಪೇಚಾಡಿಕೊಂಡು ಆ ಧರ್ಮ ನೆಲೆ ನಿಲ್ಲಬೇಕು ಅನ್ನುವುದಕ್ಕೆ ನಮಗೆ ಎಂಥೆಂಥ ಅನುಗ್ರಹವನ್ನು ಮಾಡಿದ್ದಾರೆ. ಅವರು ವಿಷ್ಣು ರೂಪಿಗಳೇ ಅಂತ ನಾವು ಭಾವಿಸಿದ್ರೂ ಒಂದು ಶ್ಲೋಕ ಇದೆ, ಅಚತುರ್ಮುಖ, ನಾಲ್ಕು ಮುಖ ಇಲ್ಲ, ಅಚತುರ್ವದನೋ ಬ್ರಹ್ಮ ಅಂದರು. ಅಚತುರ್ಮುಖರವರು, ನಾಲ್ಕು ಮುಖಗಳಿಲ್ಲ, ಅಚತುರ್ಮುಖರು ಅಂದರೆ ಒಂದೇ ಮುಖ, ಆದರೆ ಬ್ರಹ್ಮನ ಸಮಾನ. ಅಚತುರ್ವದನೋ ಬ್ರಹ್ಮ ವಿಷ್ಣುವಿನ ತರಹ ನಾಲ್ಕು ತೋಳುಗಳಿಲ್ಲ, ಎರಡೇ ತೋಳು. ಅದು ಚತುರ್ಭುಜ ಅಂದರೆ ವಿಷ್ಣುವಿಗೆ ತುಂಬ ಆ್ಯಪ್ಟ್, ಸರಿಯಾಗಿ ಹೊಂದುವಂತಹ ಒಂದು ಹೆಸರು ಮಹಾವಿಷ್ಣುವಿಗೆ. ಹಾಗಾಗಿ ಆ ಚತುರ್ಭುಜ ಅಂತ ಹೇಳಿದ ಕೂಡಲೇ ನಮಗೆ ಮಹಾವಿಷ್ಣುವೇ ಶಂಖಚಕ್ರ ಗದಾಪದ್ಮಗಳನ್ನು ಧರಿಸಿರುವಂತಹ ವಿಷ್ಣುವಿನ ಸ್ಮರಣೆ ಆಗತ್ತೆ. ವೇದವ್ಯಾಸರು ದ್ವಿಬಾಹುರಪರೋ ಹರಿಹಿ. ಮತ್ತು ನಮಗೆ ಪರಮೇಶ್ವರನ ಸ್ವರೂಪಗಳು ಆಗಿದ್ದಾರೆ. ಆದರೆ ಇವರಿಗೆ ಮೂರು ಕಣ್ಣಿಲ್ಲ, ಎರಡೇ ಕಣ್ಣು. ಅಫಾಲ ಲೋಚನ ಶಂಭು ಭಗವಾನ್ ಬಾದರಾಯಣ. ಭಗವಾನ್ ಬಾದರಾಯಣರು ಅಂದರೆ ವೇದವ್ಯಾಸರು ಈ ರೀತಿಯಾದಂತಹ ತ್ರಿಮೂರ್ತಿಗಳ ರೂಪಿಗಳು. ವ್ಯಾಸಾಯ ವಿಷ್ಣು ರೂಪಾಯ ಅನ್ನುವಂತಹ ಶ್ಲೋಕವನ್ನೂ ಕೂಡ ನಾವು ಹೇಳ್ತೀವಿ. ಅಲ್ಲಿ ವಿಷ್ಣು ರೂಪ ಅಂತ ನಾವು ಪೂಜಿಸಿದರೆ ಈ ಒಂದು ಮಾಡಿದಂತಹ ಮಹದುಪಕಾರ. ಅವರು ಯಾಕೆ ಜನರೆಲ್ಲರೂ ಕೂಡ ಇಷ್ಟು ಧರ್ಮ ಮಾರ್ಗದಿಂದ ಪರಾಂಗುಖರಾಗಿದ್ದಾರೆ? ಎಲ್ಲರೂ ವಿಷಯಾಭಿಲಾಷೆಗಳನ್ನೇ ಬಯಸ್ ಬಯಸ್ಕೊಂಡು ಅದನ್ನೇ ರೂಢಿಸ್ಕೊಂಡಿದ್ದಾರಲ್ಲ, ಏನಿದೆಲ್ಲ ಅಂತ ಹೇಳಿ ತುಂಬ ಪೇಚಾಡಿಕೊಂಡು ಮಹಾಭಾರತಾದಿ ಗ್ರಂಥಗಳನ್ನು ಬರೆದರಂತೆ. ವೇದಗಳು ದೊಡ್ಡ ಜ್ಞಾನದ ರಾಶಿಗಳು. ಒಂದು ಸ್ತರದಿಂದ ಇನ್ನೊಂದು ಸ್ತರಕ್ಕೆ ಅಥವಾ ಒಂದು ಜನರೇಷನ್ನಿಂದ ಒಂದು ಜನರೇಷನ್ಗೆ ಪಾಸಾನ್ ಆಗಬೇಕಾದ್ರೆ ಆ ಬುದ್ಧಿವಂತಿಕೆ ಅನ್ನತಕ್ಕಂಥದ್ದು ಸ್ವಲ್ಪ ಕಡಿಮೆಯೂ ಆಗ್ತಾ ಇತ್ತು ಕಲಿಪ್ರವೇಶ ಆದ್ದರಿಂದ ಅನ್ನುವಂತಹ ಕಾರಣದಿಂದಲೂ ಆ ವೇದ ರಾಶಿಯನ್ನು ನೋಡಿದ ಕೂಡಲೇ ಇದನ್ನು ಓದಬೇಕು ಅನ್ನುವಂತಹ ಒಂದು ಇಚ್ಛೆ ಜನರಿಗೆ ಕಾಣಿಸದೇ ಇದ್ದಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿಯೇ ವೇದವ್ಯಾಸರು ವೇದಗಳನ್ನು ವಿಭಾಗಗೊಳಿಸಿದರು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅನ್ನತಕ್ಕಂತಹ ನಾಲ್ಕು ವೇದಗಳನ್ನು ಒಂದೇ ವೇದ ರಾಶಿ, ಇದು ಬೇರೆ ಬೇರೆ ಅಂತ ಹೇಳಿದರೂ ಅದರಲ್ಲಿರುವ ಪ್ರಕ್ರಿಯೆಗಳು, ಮಂತ್ರಗಳು, ಮಂತ್ರಾರ್ಥಗಳು, ಗಾನಗಳು ಇವೆಲ್ಲ ಇಟ್ಕೊಂಡು ವಿಭಾಗ ಮಾಡಿದ್ದಾರಷ್ಟೇ. ಆದರೆ ಅವೆಲ್ಲವೂ ವೇದಗಳೇ, ವೇದ ರಾಶಿಯೇ. ಇದು ಮತ್ತಷ್ಟು ಹ್ರಾಸವನ್ನು ಹೊಂದಬಾರದು ಅನ್ನುವಂತಹ ಒಂದು ಧ್ಯೇಯದಿಂದ ವೇದವ್ಯಾಸರು ಈ ರೀತಿ ನಾಲ್ಕನ್ನು ಮಾಡಿ ಅದನ್ನು ತಮ್ಮ ಪ್ರಮುಖರಾದ ನಾಲ್ಕು ಜನ ಶಿಷ್ಯರುಗಳಿಗೆ ಕೊಟ್ಟರು. ಸುಮಂತು, ಜೈಮಿನಿ, ವೈಶಂಪಾಯನ, ಪೈಲ ಅನ್ನತಕ್ಕಂತಹ ನಾಲ್ಕು ಜನ ಶಿಷ್ಯರು. ಅವರಿಗೆ ಒಬ್ಬೊಬ್ಬರಿಗೊಂದೊಂದು ವೇದವನ್ನು ಕೊಟ್ಟು ನೀವು ಇದನ್ನು ಹೆಚ್ಚು ಶಿಷ್ಯರಿಗೆ ಬೋಧಿಸಿರಿ ಅಂತ ಹೇಳಿದಾಗ ಅವರುಗಳು ತಮ್ಮ ಶಿಷ್ಯರುಗಳಿಗೆ ಇದನ್ನು ಬೋಧಿಸಿದರು, ಅವರು ಅವರ ಶಿಷ್ಯರಿಗೆ ಬೋಧಿಸಿದರು.
ಅವರು ತಿರುಗಿ ಗುರುಕುಲಗಳನ್ನು ಪ್ರಾರಂಭ ಮಾಡಿ ಅವರ ಶಿಷ್ಯರಿಗೆ ಬೋಧಿಸಿದರು. ಬಹುಶಃ ನಾವು ವೇದವ್ಯಾಸರೇ ಈ ವಿಶ್ವವಿದ್ಯಾನಿಲಯ ಅಂತ ಕರೀತಾರಲ್ಲ, ಯೂನಿವರ್ಸಿಟಿ ಅಥವಾ ಗುರುಕುಲಗಳು. ಈಗ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಗುರುಕುಲಗಳು ಅಂತೀವಿ, ಅದು ನಥಿಂಗ್ ಬಟ್ ಯೂನಿವರ್ಸಿಟಿ. ಯಾರಲ್ಲಿ ವೈಸ್ ಚಾನ್ಸಲರ್? ಗುರುಗಳೇ. ನಡೆದಾಡುವಂತಹ ಲೈಬ್ರರಿಗಳಾಗಿರ್ತಿದ್ರು, ಗ್ರಂಥಾಲಯ. ನಮ್ಮ ಈಗ ನಮ್ಮಿನ ನಮ್ಮ ಗುರುಗಳಿದ್ದಾರೆ, ಜಗದ್ಗುರು ಮಹಾಸನ್ನಿಧಾನಗಳವರು ನಡೆದಾಡುವಂತಹ ಗ್ರಂಥಾಲಯ. ನಾನದನ್ನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ. ಯಾವುದೇ ಶಾಸ್ತ್ರ ಗ್ರಂಥಗಳಾಗಿರಬಹುದು, ಯಾವುದೇ ಪುರಾಣ ಗ್ರಂಥಗಳಾಗಿರಬಹುದು, ಮಂತ್ರಶಾಸ್ತ್ರದ ಗ್ರಂಥಗಳಾಗಿರಬಹುದು, ವೇದಭಾಷ್ಯಗಳ ಗ್ರಂಥಗಳಾಗಿರಬಹುದು, ಆ ಎಲ್ಲ ಗ್ರಂಥಗಳನ್ನು ಕೂಡ ತಲಸ್ಪರ್ಶಿಯಾದ ಜ್ಞಾನವನ್ನು ಹೊಂದಿರುವಂತಹ ಕಾರಣದಿಂದ ಆ ಗ್ರಂಥಗಳಲ್ಲಿ ಏನಿದೆ, ಯಾವ ಪುಟದಲ್ಲಿ ಏನಿದೆ ಅಂತ ಹೇಳಿ ಸ್ಪಷ್ಟವಾಗಿ ಗ್ರಂಥಗಳ ಸಹಾಯವೇ ಇಲ್ಲದೆ ಹೇಳತಕ್ಕಂತಹ ಒಂದು ಗ್ರಂಥಾಲಯದೇ ಮೂರ್ತಿ ಎತ್ತನ್ ಎತ್ತಿದಂತಹ ಒಂದು ರೂಪ ನಮ್ಮ ಗುರುಗಳ ರೂಪ. ಹಾಗೆ ಒಂದು ಪದ್ಧತಿಯನ್ನು ಮಾಡಿ, ಗುರುಕುಲದ ಪದ್ಧತಿ, ತಮ್ಮ ಶಿಷ್ಯರು, ಪ್ರಶಿಷ್ಯರು, ತಚ್ಶಿಷ್ಯರು, ಹೀಗೆಯೇ ಒಂದು ಪರಂಪರೆ ಅನ್ನುವಂತಹದ್ದು ಅಲ್ಲಿ ಶುರು ಮಾಡಿದರು. ಈ ರೀತಿಯಾಗಿ ಆ ಗುರು ಪರಂಪರೆಯಲ್ಲಿ ವ್ಯಾಸರು ನ ಕೇವಲ ವೇದಗಳನ್ನು ವಿಭಾಗಗೊಳಿಸಿದರು, ಬ್ರಹ್ಮನನ್ನು ಸಾಕ್ಷಾತ್ಕಾರಗೊಳಿಸಿಕೊಳ್ಳುವುದಕ್ಕೆ ಬೇಕಾಗಿರುವಂತಹ ಜ್ಞಾನದ ಭಂಡಾರವಾದಂತಹ ಬ್ರಹ್ಮಸೂತ್ರಗಳನ್ನು ಬರೆದರು. ಇನ್ನು ಇದು ಅಧಿಕಾರಿಗಳಿಗೆ ಆಯಿತು. ಅನಧಿಕಾರಿಗಳು ಅಂತ ಕೆಲವರು ಇರ್ತಾರಲ್ಲ, ಯಾರು ಅಂತ ಹೇಳಿದರೆ ಉದಾಹರಣೆಗೆ ಹೇಳ್ತೀನಿ. ಯಾರಿಗೋ ವೇದ ತಲೆಗೆ ಹೋಗ್ತಾ ಇರಲ್ಲ, ಅಥವಾ ವೇದದಲ್ಲಿರುವಂತಹ ಉಪನಿಷತ್ ಭಾಗಗಳು ಅದರ ಶಾಸ್ತ್ರ ಚಿಂತನೆಗಳು ಅವರಿಗೆ ಹೋಗ್ತಾ ಇರಲ್ಲ. ಅವರಿಗೆ ಏನು ಮಾಡಿದರು, ಅನೇಕ ವಿಧವಾದ ಪುರಾಣಗಳು, ಹದಿನೆಂಟು ಪುರಾಣಗಳನ್ನು ಬರೆದರು. ಆ ಹದಿನೆಂಟು ಪುರಾಣಗಳಲ್ಲಿ ವಿಶೇಷವಾಗಿ ಏನು ಮಾಡಿದರು ಅಂದರೆ ಈ ಎಲ್ಲದರ ಸಾರವನ್ನು ಇಳಿಸಿದರು. ಉಪನಿಷತ್ ಸಾರ, ಧರ್ಮಕ್ಕೆ ಬೇಕಾಗಿರುವಂತಹ ವಿಚಾರ, ಇದೆಲ್ಲವೂ ಜ್ಞಾನಪ್ರಾಪ್ತಿಗಾಗಿ ಇರ್ತಕ್ಕಂತಹ ಗ್ರಂಥ ಅಂತ ಹೇಳಿ ಹದಿನೆಂಟು ಪುರಾಣಗಳನ್ನು ಕೂಡ ರಚಿಸಿದರು. ಅದರ ಜೊತೆಯಲ್ಲಿ ನಾವು ನೋಡುವಂಥದ್ದು ಅಂತ ಹೇಳಿದರೆ ಮಹಾಭಾರತ, ಅದು ಐದನೇ ವೇದ ಅಂತ ಕೊಂಡಾಡ್ತಾರೆ. ನಾಲ್ಕು ವೇದಗಳು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಐದನೇ ವೇದ ಯಾವುದಪ್ಪ ಅಂತ ಹೇಳಿದರೆ ಮಹಾಭಾರತಂ.
ಮಹಾಭಾರತ ಎಂತಹ ಗ್ರಂಥ! ಆ ಮಹಾಭಾರತವನ್ನು ರಚಿಸಿದರು. ಮನುಷ್ಯನಿಗೆ ವಿಶೇಷವಾದಂತಹ ಜ್ಞಾನವನ್ನು ಕೊಡ್ತಕ್ಕಂಥ ಭಗವದ್ಗೀತಾದಿಗಳು ಅದರಲ್ಲೇ ಅಡಕವಾಗಿದೆ, ಅದನ್ನು ಕೊಟ್ಟರು. ಈ ಹಿಂದೆ ಆ ಸಂಪ್ರದಾಯವನ್ನು ಭದ್ರಪಡಿಸೋದಿಕ್ಕೆ ದೇವ ಪರಂಪರೆ ಏನಿತ್ತೋ ಆ ವಂಶ ಋಷಿಭ್ಯ ಅಂತ ನಾವೇನು ಹೇಳಿದ್ವೋ, ವಂಶ ಋಷಿಭ್ಯ ಅನ್ನುವಂತಹ ವಂಶ ಋಷಿಗಳು ಯಾರು ಅಂದರೆ ಇವರೇ ತಂದೆ ಮಗ, ತಂದೆ ಮಗ, ತಂದೆ ಮಗ, ಈ ರೀತಿಯಾದಂತಹ ಒಂದು ಸಂಪ್ರದಾಯ. ಇವರು ವ್ಯಾಸರ ತನಕ ಆ ಸಂಪ್ರದಾಯದ ಪರಿಪಾಲನೆ, ರಕ್ಷಣೆ, ಪೋಷಣೆ, ಇದರ ಪ್ರಚಾರ, ಇದರ ಪ್ರಸಾರ ಎಲ್ಲ ಮಾಡ್ಕೊಂಡು ಬಂದರು. ವೇದವ್ಯಾಸರು ವಿಶೇಷವಾಗಿ ಅದರಲ್ಲಿ ಈ ರೀತಿಯಾದ ಪ್ರಯತ್ನವನ್ನು ಪಟ್ಟರು. ಇನ್ನು ತಮ್ಮ ಪುತ್ರರಾಗಿ ತಮ್ಮ ಜನ್ಮದಿಂದಲೇ ಜ್ಞಾನ, ಭಕ್ತಿ, ವೈರಾಗ್ಯ ಇದರ ಮೂರ್ತಿ ರೂಪವೇ ಶುಕಾಚಾರ್ಯರು. ಭಾಗವತ ಗ್ರಂಥವನ್ನು ನಾವು ನೋಡಿದರೆ ಗೊತ್ತಾಗತ್ತೆ ಶುಕಾಚಾರ್ಯರು ಎಂತಹ ವೈರಾಗ್ಯ ಮೂರ್ತಿಗಳು, ಎಷ್ಟು ಭಕ್ತಿಮಾನ್ ಮತ್ತು ಅವರು ಜೀವನ್ಮುಕ್ತರಾಗಿದ್ದರು ಅಂತ. ಈ ರೀತಿ ಆ ಗುರು ಪರಂಪರೆಯು ಶುಕಾಚಾರ್ಯರವರೆಗೂ ಋಷಿ ಪರಂಪರೆಯಾಗಿ ಬೆಳೆದು ಬಂತು. ಅದಾದ ಮೇಲೆ ಗೌಡಪಾದರು, ಗೋವಿಂದ ಭಗವತ್ಪಾದರು ಅಂತ ಹೇಳಿ ಅವರು ಈ ಒಂದು ಪರಂಪರೆಯಲ್ಲಿಯೇ ಮುಂದೆ ಬಂದಂತಹ ಯತಿಗಳು. ಅಲ್ಲಿಂದ ಸನ್ಯಾಸಿಗಳ ಪರಂಪರೆಯು ಪ್ರಾರಂಭವಾಯಿತು. ಆ ಸನ್ಯಾಸಿಗಳ ಪರಂಪರೆಯಲ್ಲಿ ಅತ್ಯದ್ಭುತವಾದ ಚೌಕಟ್ಟುಗಳನ್ನು ಹಾಕಿ ದಶನಾಮಿ ಪದ್ಧತಿ ಅಂತ ಮಾಡಿ ಸನ್ಯಾಸಿಗಳಿಗೆ ಈ ರೀತಿಯಾದಂತಹ ಎಲ್ಲ ಯೋಗ ಪಟ್ಟದಲ್ಲಿ ಈ ರೀತಿ ಇದ್ದರೆ ಹೀಗೆ, ಈ ರೀತಿ ಇದ್ದರೆ ಹೀಗೆ ಅಂತೆಲ್ಲ ನಾನು ಅದನ್ನು ವಿಸ್ತಾರವಾಗಿ ಮುಂಬರುವಂತಹ ಸಂಚಿಕೆಗಳಲ್ಲಿ ಹೇಳ್ತೀನಿ. ಆ ಒಂದು ಸಂಪ್ರದಾಯಗಳನ್ನು ಇಟ್ಟರು. ಅವರುಗಳು ಈ ರೀತಿಯಾಗಿ ದಂಡಧಾರಿಗಳಾಗಿರಬೇಕು ಅಂತ ನಿಯಮಗಳನ್ನು ಮಾಡಿದರು. ಒಂದು ಚೌಕಟ್ಟನ್ನು ಮಾಡಿಕೊಟ್ರು ಈ ಗುರು ಪರಂಪರೆಗೆ ಆದಿಶಂಕರ ಭಗವತ್ಪಾದಾಚಾರ್ಯರು. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಗೌಡಪಾದರು ಮತ್ತು ಗೋವಿಂದ ಭಗವತ್ಪಾದರ ಬಗ್ಗೆ ವಿಶೇಷವಾಗಿ ತಿಳ್ಕೊಂಡು ಈ ಗುರು ಪರಂಪರೆಯನ್ನು ನಮಸ್ಕರಿಸ್ತಾ ಇಂತಹ ಮಹದುಪಕಾರವನ್ನು ಮಾಡಿದಂತಹ ಆ ಗುರು ಎಲ್ಲರಿಗೂ ಕೂಡ ನಾವು ನಮಸ್ಕಾರಗಳನ್ನು ತಿಳಿಸ್ತಾ ನಮ್ಮ ಕೃತಜ್ಞತೆಗಳನ್ನು ತಿಳಿಸಬೇಕಾಗಿದೆ. ಪ್ರಿಯ ಬಂಧುಗಳೇ, ಪುಣ್ಯ ಭೂಮಿ ಶೃಂಗೇರಿ ಕಾರ್ಯಕ್ರಮದಲ್ಲಿ ನಾಲ್ಕು ಭಾಷೆಗಳಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ವಿಷ ವಿಷಯಗಳನ್ನು, ವಿಚಾರಗಳನ್ನು ದೊಡ್ಡ ದೊಡ್ಡ ಸ್ಕಾಲರ್ಸ್, ವಿದ್ವನ್ಮಣಿಗಳು ಹೇಳ್ತಾ ಇದ್ದಾರೆ. ನಮ್ಮ ವಿದ್ವಾಂಸರಾದಂತಹ ಲಲಿತಾದಿತ್ಯರವರು ತೆಲುಗು ಮತ್ತು ಆಂಗ್ಲ ಭಾಷೆಗಳಲ್ಲಿ ಇದನ್ನೇ ಉಪನ್ಯಾಸದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಶ್ರೀ ಮುರಳೀಧರ ಶರ್ಮರು ತಮಿಳು ಭಾಷೆಯಲ್ಲಿ ಮಾಡ್ತಾ ಇದ್ದಾರೆ. ಕನ್ನಡ ಭಾಷೆಯಲ್ಲಿ ನಾನು ನನಗೆ ತಿಳಿದಷ್ಟು ವಿಷಯಗಳನ್ನು ತಮಗೆ ಹಂಚ್ಕೊಳ್ತಾ ಇದ್ದೀನಿ ತಮ್ಮ ಜೊತೆ. ಇದೆಲ್ಲವೂ ಕೂಡ ಆಗ್ತಾ ಇರುವಂತಹದ್ದು ಏತಕ್ಕಾಗಿ ಅಂತ ಹೇಳಿದರೆ, ಜಗದ್ಗುರುಗಳ ಅಪ್ಪಣೆಯಿಂದ ಎಲ್ಲ ಜನರಿಗೂ ನಮ್ಮ ಗುರುಪರಂಪರೆಯ ಪುಣ್ಯಭೂಮಿ ಶೃಂಗೇರಿಯ ಭವ್ಯವಾದ ಇತಿಹಾಸದ ಮತ್ತು ನಮ್ಮದು ಅನ್ನುವಂತಹ ಒಂದು ಭಾವವ ಇದರ ಪರಿಚಯವ ಆಗಬೇಕು ಅನ್ನುವುದಕ್ಕೋಸ್ಕರ ಇವೆಲ್ಲ ನಡೀತಾ ಇರುವಂತಹದ್ದು. ಪ್ರಿಯ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸುವ ಮುನ್ನ ಈ ನನ್ನ ತೊದಲು ಮಾತುಗಳನ್ನು ಜಗದ್ಗುರು ದ್ವಯರ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.